ನೀವು ಕೂಡ ನನ್ ಥರ ಹೇರ್ ಫಾಲ್ ಇಶ್ಯೂನ ಫೇಸ್ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಈ ರೀಲ್ ನಿಮ್ಗಾಗಿ. ನಮಸ್ಕಾರ ಕರ್ನಾಟಕ. ರೀಸೆಂಟ್ ಆಗಿ ಜಯನಗರಲ್ಲಿರೋ ರೀಏಜ್ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದೆ. ಡಾಕ್ಟರ್ ಕನ್ಸಲ್ಟೇಷನ್ ಅಲ್ಲಿ ನನ್ನ ಹೇರ್ ಫಾಲ್ ಇಶ್ಯೂನ ಎಕ್ಸ್ಪ್ಲೇನ್ ಮಾಡಿದೆ. ನನ್ನ ಸ್ಕ್ಯಾಲ್ಪ್ ನ ಚೆಕ್ ಮಾಡಿ minimum three sessions of Alpha G F G F C treatment ನ ಸಜೆಸ್ಟ್ ಮಾಡಿದ್ರು. ಈ ಅಡ್ವಾನ್ಸ್ ಟ್ರೀಟ್ಮೆಂಟ್ ಅಲ್ಲಿ ಹೇರ್ ಫಾಲ್ ಕಮ್ಮಿ ಆಗಿ ಹೇರ್ ಡೆನ್ಸಿಟಿ ಹಾಗೆ ಥಿಕ್ನೆಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಬ್ಲಡ್ ನ ತಗೊಂಡು ಅದರಲ್ಲಿರೋ ಪ್ಲೇಟ್ಲೆಟ್ಸ್ ನ ಆಕ್ಟಿವೇಟ್ ಮಾಡಿ, ಸೆಂಟ್ರಿಫ್ಯೂಜ್ ಮಾಡಿ, ಡೈರೆಕ್ಟ್ ಆಗಿ ನಿಮ್ಮ ಸ್ಕ್ಯಾಲ್ಪ್ ಗೆ ಕೊಡ್ತಾರೆ. ಫಸ್ಟ್ ಸೆಷನ್ ಅಲ್ಲೇ ಹೇರ್ ಫಾಲ್ ಸ್ಟಾಪ್ ಆಗಿ ಬೇಬಿ ಹೇರ್ ಗ್ರೋತ್ ನ ನೀವು ನೋಡಬಹುದು, ಝೀರೋ ಸೈಡ್ ಎಫೆಕ್ಟ್ಸ್ ಜೊತೆಗೆ.
ಜಿ ಎಫ್ ಸಿ ಟ್ರೀಟ್ಮೆಂಟ್ ತಗೊಂಡು ಥರ್ಟಿ ಡೇಸ್ ಆಲ್ರೆಡಿ ಆಗಿದೆ. ಒಂದು ಸೆಷನ್ ಕಂಪ್ಲೀಟ್ ಆಗಿದೆ. ಸೊ ನೀವು ನೋಡ್ತಾ ಇರೋಂಗೆ ಒಂದು ಸ್ವಲ್ಪನೂ ಹೇರ್ ಫಾಲ್ ಕೂಡ ಇಲ್ಲ. ಸೊ ಹೇರ್ ಫಾಲ್ ಒಂದು ಸೆಷನ್ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಸೊ ಈ ಜಿ ಎಫ್ ಸಿ ಟ್ರೀಟ್ಮೆಂಟ್ ಇಂದ ಹೇರ್ ಫಾಲ್ ರೆಡ್ಯೂಸ್ ಆಗುತ್ತೆ, ಅದ್ರ ಜೊತೆಗೆ ಹೇರ್ ಥಿಕ್ನೆಸ್ ಹಾಗೆ ಡೆನ್ಸಿಟಿನ ಇನ್ಕ್ರೀಸ್ ಮಾಡುತ್ತೆ. ಫಸ್ಟ್ ಸೆಷನ್ ಅಲ್ಲೇ ನೀವು ನೋಡ್ಬೋದು, ಸ್ಮಾಲ್ ಬೇಬಿ ಹೇರ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಈ G F C kit product ಬಂದು ಇಂಟರ್ನ್ಯಾಷನಲ್ ಸ್ಟಡಿಯಲ್ಲಿ ಪಬ್ಲಿಷ್ ಆಗಿದೆ. ಡಾಕ್ಟರ್ ಸಜೆಸ್ಟ್ ಮಾಡಿರೋ ಹಾಗೆ ಮೂರ್ ಸೆಷನ್ ಅಲ್ಲಿ ಒಂದ್ ಸೆಷನ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ಸೆಷನ್ಗೆ ನಾನು ಕೂಡ ಹೋಗ್ತಾ ಇದ್ದೀನಿ. ಇನ್ನು ಟೂ ಸೆಷನ್ ತಗೊಂಡ್ರೆ ನೀವು ಹೇರ್ ಡೆನ್ಸಿಟಿ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ನೀವು ಕೂಡ ಏನಾದರೂ ಹೇರ್ ಫಾಲ್ ಇಶ್ಯೂಸ್ನ ಫೇಸ್ ಮಾಡ್ತಾ ಇದ್ರೆ ಜಿ ಎಫ್ ಸಿ ಟ್ರೀಟ್ಮೆಂಟ್ನ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ.
ಇಂಟರ್ನ್ಯಾಷನಲ್ ಸ್ಟಡಿ ಆದ I J O R D, ಅಂದ್ರೆ International Journal of Research in ಡರ್ಮಟಾಲಜಿಯಲ್ಲಿ publish ಆಗಿದೆ. ಈ